ನಮಸ್ತೆ ಗೌರಿ ಅಮ್ಮ ಮತ್ತು ಚಂದ್ರು ಸರ್, ನಾನು ನಿಮ್ಮ ಕಾರ್ಯಕ್ರಮದ ದೊಡ್ಡ ಅಭಿಮಾನಿ. ನನ್ನ ವಯಸ್ಸು ಹತ್ತೊಂಬತ್ತು ವರ್ಷ, ನನ್ನ ಎತ್ತರ ಐದು ಅಡಿ ಒಂದು ಇಂಚು. ಎತ್ತರ ವೇಗವಾಗಿ ಹೆಚ್ಚಿಸಿಕೊಳ್ಳೋದಕ್ಕೆ ಏನಾದರೂ ಮನೆ ಮದ್ದು ಅಥವಾ ವ್ಯಾಯಾಮ ಇದ್ದರೆ ತಿಳಿಸಿ, ತುಂಬ ಸಹಾಯ ಆಗುತ್ತದೆ ಅಂತ ಹಾಕಿದ್ದಾರೆ.
ಎತ್ತರ ಹೆಚ್ಚಿಸ್ಕೊಳ್ಳೋದಕ್ಕೆ ಮನೆ ಮದ್ದಿಂದ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅದೆಲ್ಲ ಜೀನ್ಸಲ್ಲಿ ಬಂದಿರತಕ್ಕಂಥದ್ದು, ಅದನ್ನು ಅಷ್ಟು ಸುಲಭವಾಗಿ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಆದರೂ ಒಂದೇ ಒಂದು ಕಾರಣದಿಂದ ಸ್ವಲ್ಪ ಮಟ್ಟಿಗೆ ಪ್ರಯತ್ನ ಮಾಡ್ಬೋದು. ಅಂದರೆ ಅದು ಒಂದು ಸ್ವಿಮ್ಮಿಂಗ್ ಮಾಡಬೇಕು, ಅಥವಾ ಈ ಟೆನ್ನಿಸ್ ಆಟ ಅಂತ ಆಡ್ತಾರೆ, ನೆಟ್ ಕಟ್ಟಿಬಿಟ್ಟು ಆಡುವಂಥ ಟೆನ್ನಿಸ್ಸು, ಟೇಬಲ್ ಟೆನ್ನಿಸ್ ಅಲ್ಲ. ಅದನ್ನು ಎಗರಿ ಎಗರಿ ಬಾಲನ್ನು ಹೊಡಿತಾರೆ. ಆ ಥರ ಎಗರಿ ಜಂಪ್ ಮಾಡುವಂಥದ್ದು, ಅಥವಾ ಈ ಬ್ಯಾಸ್ಕೆಟ್ ಬಾಲ್ ಆಡುವಂಥದ್ದು, ಅಥವಾ ಸ್ವಿಮ್ಮಿಂಗ್ ಮಾಡುವಂಥದ್ದು, ಈ ಥರದ್ದು ಯಾವುದಾದ್ರೂ ಮಾಡ್ಕೊಂಡು ಬರಬೇಕು. ಅದು ಎಲ್ಲಿವರೆಗೆ ಹದಿನೆಂಟು ವಯಸ್ಸಿನ ಒಳಗೆ ಇವೆಲ್ಲನೂ ಮಾಡಿ ಮಾಡ್ತಾ ಇದ್ದರೆ ಎತ್ತರ ಆಗೋ ಸಾಧ್ಯತೆ ತುಂಬ ಇರುತ್ತೆ. ಸೈಕ್ಲಿಂಗ್ ಮಾಡೋದು, ಸೈಕ್ಲಿಂಗ್ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಪೆಡ್ಲದ್ದು ಹೀಗೆ ಹೆಚ್ಚು ಬಲವಂತವಾಗಿ ಕೆಳಗಡೆ ತನಕ ತುಳಿಬೇಕು, ಅಂದರೆ ತುಂಬ ಸಲೀಸಾಗಿ ಕೈ ಕಾಲಿಗೆ ಸಿಕ್ಕೋ ಹಾಗಿರಬಾರ್ದು. ಆ ಥರ ಪೆಡ್ಲಿಂಗ್ ಮಾಡೋ ಥರ ಸೈಕಲಿಂಗ್ ಮಾಡ್ತಾ ಇರೋದ್ರಿಂದನೂ ಕೂಡ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಔಷಧ ತೊಗೊಂಡು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಥರದ್ದು ಯಾವ್ದಾದ್ರು ಸ್ಪೋರ್ಟ್ಸ್ನಲ್ಲಿ ಸ್ವಲ್ಪ ನೀವು ಸ್ಪೋರ್ಟ್ಸಲ್ಲಿ ಏನು ಚಾಂಪಿಯನ್ ಆಗದೆ ಇದ್ದರೂ ಪರವಾಗಿಲ್ಲ, ಇದಕ್ಕೋಸ್ಕರ ಸ್ವಲ್ಪ ಆಟ ಆಡೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಬೆಳವಣಿಗೆಗೆ ಸಾಧ್ಯವಾಗತ್ತೆ. ಹಾಗೂ ಬೇಕಂದರೆ ಸ್ವಲ್ಪ ಪೋಷಕಾಂಶಗಳು ಹೆಚ್ಚಾಗಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡಿ, ಮತ್ತು ಪ್ರಮುಖವಾಗಿ ಮಾಡಬೇಕಾಗಿರೋದು ಸೈಕ್ಲಿಂಗು ಮತ್ತು ಸ್ವಿಮ್ಮಿಂಗು ಮಾಡೋದ್ರಿಂದನೇ ಸ್ವಲ್ಪ ಮಟ್ಟಿಗೆ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಆದರೆ ನಿಮ್ಮ ಪೇರೆಂಟ್ಸು, ನಿಮ್ಮ ಅಜ್ಜಿ ತಾತ ಎಲ್ಲ ಉದ್ದ ಇದ್ದಾರಾ ಅಂತ ನೋಡ್ಕೊಳ್ಳಿ. ಉದ್ದ ಅವ್ರು ಇದ ಇರೋದೇ ಆದರೆ ಕೆಲವು ಸಲ ದಿಢೀರಂತ ಒಂದು ಯಾವುದೋ ಒಂದು ವಯಸ್ಸಿನಲ್ಲಿ ಉದ್ದಕ್ಕೆ ಬೆಳೆದು ಬಿಡ್ತಾರೆ. ಅದೇನು ಬ ಬೆಳೆಯೋದೇ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಸುಮಾರು ಒಂದು ಒಂಬತ್ತನೇ ಕ್ಲಾಸ್ ತನಕ ತುಂಬ ಜನ ಒಂದಿಷ್ಟೇ ಇರ್ತಾರೆ. ಹತ್ತನೇ ಕ್ಲಾಸ್ ಹನ್ನೊಂದನೇ ಕ್ಲಾಸಿಗೆ ಬರೋ ಹೊತ್ತಿಗೆ ಅಷ್ಟೇ ಎತ್ತರ ಆಗ್ಬಿಡ್ತಾರೆ ಅಂಥದ್ದನ್ನು ನೋಡಿದ್ದೀವಿ ನಾವು. ಹಾಗಾಗಿ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗಿದೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದು ಇದ್ದಿದ್ದೇ ಆದರೆ ಬೆಳೆಯೋದಕ್ಕೆ ಅವಕಾಶ ಇದ್ದೇ ಇರುತ್ತೆ.
ಭೋಜನ.